ಕಾಲುವೆದು ಎತ್ಬಿಟ್ಟು ಹದಿನೈದು ದಿವಸ ಆಗಿದೆ. ಇಷ್ಟವರೆಗೂ ಯಾರು ರೆಸ್ಪಾನ್ಸ್ ತಗೊಂತಾ ಇಲ್ಲ. ಮತ್ತೆ ಏನಂದ್ರೆ ಆ ಕಡೆ ಎತ್ತಾ ಇದ್ದಾರೆ, ಆ ಡೌನ್ ಅಲ್ಲಿ. ಈ ಕಡೆ ಯಾರು ಕೇರ್ಲೆಸ್, ಯಾರು ಕೇಳೋ ತರ ಇಲ್ಲ ಇದು.
ನಾವು ಒಬ್ಬೊಬ್ರು ಒಬ್ಬೊಬ್ರು ನಾವು ಎಲ್ಲರಿಗೂ ಹೇಳಿ ಹೇಳಿ ಸಾಕಾಗೋಯ್ತು ಸರ್, ನಮ್ಮ ಲೀಡರ್ಗೆ ಎಲ್ಲ. ಇವತ್ತು ನನಗೆ ನಾವು ಅವ್ರ ಫಾಲೋವರ್ಸು, ನಮ್ಮ ಮುನ್ಸ್ವಾಮಿ ಅಣ್ಣ ಕೋಲಾರವರು, ಅವ್ರ ಫಾಲೋವರ್ಸ್ಗೆಲ್ಲ ಕೇಳಿದು, ಫೋನ್ ಮಾಡಿದ್ರು, ನನಗೆ ಟೈಮ್ ಸಿಗಿಲ್ಲ. ಇವತ್ತು ಯಾವುದೋ ದೇವಸ್ಥಾನಕ್ಕೆ ಬಂದಿದ್ರು ಅವರು, ಅದಕ್ಕೆ ನಾನು ಹೋಗಿ ಅವ್ರು ರಿಕ್ವೆಸ್ಟ್ ಮಾಡಿ ಕರೆದು, ಅವ್ರು ಬರಲ್ಲ ಅಂತ ಹೇಳೋದು, ನಾನು ಫುಲ್ ರಿಕ್ವೆಸ್ಟ್ ಮಾಡಿ ಕರ್
ಅವ್ರು ಕೂಡ ಹತ್ತು ಸಲ ಫೋನ್ ಮಾಡ್ರಿ, ಅವ್ರು ಕರ್ದಿರೋದು ಅವ್ರಿಗೆ.
ನಾನು ಫುಲ್
ಅವ್ರು ಹಾಂ, ನಾವೇ ನಾವೇ ಫೋನ್ ಮಾಡಿ ಕರ್ದಿರೋದು.
ನಾವೇ ಫೋನ್ ಮಾಡಿ ಫುಲ್ ರಿಕ್ವೆಸ್ಟ್ ಮಾಡಿ ಫುಲ್ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಬಂದಿರೋದು ಅವ್ರಿಗೆ.
ಹತ್ತು ಸಲ ಫೋನ್ ಮಾಡಿದ್ದೀವಿ ನಾವು.
ಅವ್ರು ಬಂದು ಬ ನನ್ನ ಸಹಾಯಕ್ಕೆ ನನಗೆ ಅವ್ರು ಎಷ್ಟು ಹೇಳೋದಲ್ಲ, ನನಗೆ ಫುಲ್ ಖುಷಿ ಆಯಿತು ಸರ್.
ಅಷ್ಟು ಮಾತ್ರ ಯಾರು ಯಾವ ಲೀಡರ್ಸ್ಗೂ ಅಷ್ಟು ಇದು ಕೊಡಿಲ್ಲ, ಭರವಸೆ ಕೊಡಿಲ್ಲ, ಧೈರ್ಯವನ್ನು ಕೊಟ್ಟಿಲ್ಲ ಸರ್.
ನಾವು ಅಷ್ಟು ಯಾವ ಲೀಡ್ರು ನನಗೆ ಹೇಳಿಲ್ಲ, ಅವ್ರು ಹೇಳ್ದಲ್ಲ, ನನಗೆ ಫುಲ್ ಖುಷಿ ಆಯಿತು ಸರ್. ಇದು ಕೊಟ್ಟಿಲ್ಲ, ರೆಸ್ಪಾನ್ಸ್ ಕೊಟ್ಟಿಲ್ಲ ಅವರು.
ರೆಸ್ಪಾನ್ಸ್
ಅವರು ಅವರು ಖಾಲಿ ಮಾಡಿಬಿಡಿ ಅಂಗಡಿ, ನಾನು ಅವರು ಹೇಳ್ತಾರೆ ಖಾಲಿ ಮಾಡಿಬಿಡಿ ಅಂತ, ನಾನು ಎಲ್ಲಿ ಹೋಗೋದು ಸರ್?
ಬೇರೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರಂತಲ್ಲ.
ಇಲ್ಲ ಸರ್, ಅದು ಯಾವಾಗ ಆಗತ್ತೆ ಅದು ಗೊತ್ತಿಲ್ಲಲ್ಲ ಸರ್.
ಕೇಸ್ ಬಂದಿಲ್ಲ.
ಆರು ತಿಂಗ್ಳು ಹೇಳ್ತಾರೆ, ಎರಡು ತಿಂಗ್ಳು ಹೇಳ್ತಾರೆ, ಆಗಿಲ್ಲಲ್ಲ ಸರ್. ಆಗ್ ಆದ ತಕ್ಷಣ ಎಲ್ಲರೂ ಕಳ್ತಾರೆ, ಎಲ್ಲರೂ ಹೋಗೋಕ್ಕೆ ರೆಡಿ ಇದ್ದಾರೆ, ಆಗಿಲ್ಲಲ್ಲ ಅದು.
ಆರು ತಿಂಗಳವರೆಗೂ ನಾವೇನು ಆರು ತಿಂಗಳವರೆಗೆ ನಾವೇನು ಮಾಡೋದು?
ಸರ್, ಈಗ ಇದು ಓನ್ ಪ್ರಾಪರ್ಟಿನಾ ಇಲ್ಲಾಂದ್ರೆ ಈ ನಾನು ಹೇಳೋರ್ಗೆ
ಹಾಂ, ಓನ್ ಎಲ್ಲರದು ಓನೇ ಸರ್.
ಎಲ್ಲ ಓನ್ ಪ್ರಾಪರ್ಟಿ ಸರ್ ಅದು.
ಕೇಳಿ, ಇದು ಓನ್ ಪ್ರಾಪರ್ಟಿನಾ ಇಲ್ಲಾಂದ್ರೆ ಸರ್ಕಾರಿ ಜಾಗವನ್ನು ಒತ್ತುವರಿ
ಇಲ್ಲ ಇಲ್ಲ sir, own
ಇಲ್ಲ ಇಲ್ಲ sir, own property sir.
ಮಾಡ್ಕೊಂಡಿದ್ದೀರಾ ಅಂತ?
property sir.
ಹಾಂ, ಇವಾಗ ಹೇಳಿ
ಹಾಂ,
ಸರ್, ಎಲ್ಲ ಓನ್ ಪ್ರಾಪರ್ಟಿ ಸರ್, ಯಾವುದು ಇದಲ್ಲ.
ನಾವು ಕೇಳಿ ಎಲ್ಲ ಓನೇ ಇರೋದು ಸರ್.
ಗೌರ್ಮೆಂಟ್ ಜಾಗದಲ್ಲಿ ಯಾವುದು ಕಟ್ಟಿಲ್ಲ.
ಅಂಗಡಿ ಇರೋದೇ ಏಳಡಿ ಎಂಟಡಿ ಅಷ್ಟೇ ಸರ್ ಇರೋದು ಅಂಗಡಿ.
ಸರ್, ಮನೆಗೆ ಸಂಬಂಧಪಟ್ಟ ದಾಖಲೆಗಳು ನಿಮ್ಮ ಹತ್ರ ಇದೆಯಾ?
ಮೋರಿ ಮೇ ಮೋರಿ ಮೇಲೆ ಏನು ಇರಬಾರ್ದು, ಅದು ಕರೆಕ್ಟು ಸರ್, ಅದು ರೈಟ್. ಅದು ಅದು ಶೀಟ್ ಇರಬಾರ್ದು, ಅದು ಮೋರಿದು ಏನಿದೆ ಅದು ಎಲ್ಲ ಮಾಡ್ಕೊಳ್ಳಿ, ಅದು ಒಳ್ಳೇನೇ, ಅದು ಎಲ್ಲರಿಗೂ ಒಳ್ಳೇನೇ ಅದು. ಅದಕ್ಕೋಸ್ಕರ ನಾವೇ ತೆಗ್ದ್ಬಿಟ್ರು ಸರ್, ಶೀಟು ಎಲ್ಲ ತೆಗ್ದ್ಬಿಟ್ಟು ಅವರು ಮೋರಿ ಮೋರಿ ಹೊಡ್ಬಿಟ್ಟು ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ಟ್ರಾಫಿಕ್
ಹದಿನೈದು ದಿವಸ ಆಗಿದೆ
ಹದಿನೈದು ದಿವಸ ಆಯ್ತು ಸರ್,
ಜಾಮ್ ಆಗ್ತಾ ಇದ್ದಾರೆ,
ಸರ್ ಅದು,
ಮನೆಯಲ್ಲಿ ಪೇಷಂಟ್ ಆಚೆ ಬರೋಕ್ಕಾಗ್ತಾ
ಪೇಷಂಟ್
ಹದಿನೈದು ದಿವಸ ಆಗಿದೆ.
ಇಲ್ಲ.
ಮಕ್ಕಳಿದ್ದಾರೆ ಒಳಗಡೆ, ಪೇಷಂಟ್ ಇದ್ದಾರೆ. ಇವ್ರ ಮನೆಯಲ್ಲಿ ಇದು ಡೈಲಿ ಸಿಲಿಂಡರ್, ಇದು ಮೂರು ದಿನಗೆ ಎರಡು ದಿನಗೆ ಒಂದು ಸಿಲಿಂಡರ್
ಡೈಲಿ ಆಕ್ಸಿಜನ್ ಕೊಡಬೇಕು.
ಹಾಕ್ಸಿದ್ದಾರೆ.
ಆಕ್ಸಿಜನ್ ತಗೊಂಡ್ ಬರಬೇಕು, ಅದು ಹೋಗಕ್ಕೆ ಆಗ್ ಬರೋಕೆ ಆಗ್ತಾ ಇಲ್ಲ.
ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ
ಚಿಕ್ಕ ಮಕ್ಕಳಿದ್ದಾರೆ
ಸರ್, ಎಷ್ಟು ದಿವಸ ಟೈಮ್ ಕೊಟ್ಟಿದ್ದಾರೆ?
ಸರ್.
ಎಷ್ಟು ದಿವಸ ಟೈಮ್ ಕೊಟ್ಟಿದ್ದಾರೆ?
ಸರ್. ಸ್ಟೇ ಇರೋದಕ್ಕೆ ಟೈಮ್ ಏನು ಕೊಟ್ಟಿಲ್ಲ ಅವರು.
ಟೈಮ್ ಏನಿಲ್ಲ ಕೊಟ್ಟಿಲ್ಲ ಸರ್.
ಸ್ಟೇಗೋಸ್ಕರ ಅವರು ಪೆಂಡಿಂಗ್ ಇಟ್ಟಿದ್ದಾರೆ. ಬಡವರೇ ಬದುಕಬಾರ್ದ ಹೆಂಗೆ ಸರ್? ಬಡವರು ಎಲ್ಲೋ ಗೆಲ್ಲೋಗ್ಬೇಕು?
ನಾವೆಲ್ಲ ಎಲ್ಲಿ ಹೋಗೋದು ಸರ್?
ಕೂಲಿ ಮಾಡ್ಕೊಂಡು ಮನೆ ಎಲ್ಲ ನಡೆಸ್ತಾ ಇರೋದು, ನಾವು ಎಲ್ಲೋ ಹೋಗ್ಬೇಕು?
ಆಚೆ ಹೋದ್ರೆ ಅಂಗಡಿ ಸಿಗ್ತಾ ಇಲ್ಲ ಸರ್.
ಚಿಕನ್ ಅಂಗಡಿ ಏನಾದರೂ ಅಷ್ಟು ಅಧ್ವಾನನಾ? ಇಲ್ಲಾಂದ್ರೆ ವೈನ್ ಶಾಪ್ ಇಡ್ಬೇಕಾ? ಅದು ಒಳ್ಳೇದಾ?
ಅಲ್ಲ ಅವ್ರೇ ಅಲ್ಲ ಅವ್ರು ಹೇಳ್ತಾ ಇರೋದು ಈಗ ಅಲ್ಲಲ್ಲ, ಇಲ್ಲ ಅವ್ರು ಹೇಳ್ತಾ ಇರೋದು ಬಂಗಾರಪೇಟೆ ದೊಡ್ಡದಾಗ್ತಾ ಇದೆ, ಓಡಾಡ್ಲಿಕ್ಕೆ ಜಾಗ ಬೇಕು ಆ ಕಡೆ.
ನೀವೇ ಹೇಳಿ ಸರ್, ನೀವೇ ನ್ಯಾಯ ಮಾಡಿ.
ಸರ್, ಈ ಕಡೆ ಒಂದು ಪ್ರಾಪರ್ಟಿ ಐತೆ ಸರ್, ಈ ಕಡೆ ಒಂದು ಜಾಗ ಐತೆ. ಈ ಕಡೆ ಕಟಿಂಗ್ ಮಾಡ್ಬೋದು, ಆ ಕಡೆ ಈ ಕಡೆ ಕಟಿಂಗ್ ಮಾಡ್ಬೋದು.
ಅಲ್ಲಿ ಮುಂದೆ ಖಾಲಿ ಜಾಗ ಇದೆ ಮುಂದೆ ಖಾಲಿ ಜಾಗ ಇದೆ, ಅಷ್ಟಿದೆ.
ಇದು ಖಾಲಿ ಮೈದಾನ ಇರಲ್ದು ಸರ್.
ನೀವೇ ನೋಡಿ ಬೇಕಾದ್ರೆ, ನೀವೇ ನೋಡಿ ಜಾಗಕ್ಕೆ ಹೆಂಗಿದೆ.
ನೀವೇ ನೋಡಿ ಸರ್.
ಅಲ್ಲಿ ಅದು ಸ್ಟ್ರೀಟ್ ರೋಡ್, ಅಲ್ಲಿ ಅಲ್ಲಿ ಬೇಕಾದ್ ಮಾಡ್ಕೋಬೋದು ಸರ್. ಯಾಕಂದ್ರೆ ನಾವು ಅಲ್ಲಿ ಬಿಟ್ಟರೆ ನನಗೆ ಏನಿಲ್ಲ, ಅದೇ ಇರೋದು ಅಂಗಡಿಗಳು, ಅದೇ ಇರೋದು. ನನಗೆ ಲೋನ್ ಇದೆ, ಕಷ್ಟ ಇದೆ,
ಹದಿನೈದು ವರ್ಷದಿಂದ ಚಿಕನ್ ಅಂಗಡಿ ನಡೀತಾರೆ ಸರ್ ಅಲ್ಲಿ. ಇಪ್ಪತ್ತು ಹದಿನೈದು ವರ್ಷ ಆಗಿದೆ.
ನನಗೆ ಲೋನ್ ಇದೆ, ಕಷ್ಟ ಇದೆ ಸರ್.
ಇದು ಇಪ್ಪತ್ತು ವರ್ಷ ಸರ್ ಆಗಿರೋದು.
ನಾವು ನಮ್ಮ ಲೀಡ್ರಿಗೆ ಹೇಳಿ ಹೇಳಿ ಸಾಕಾಗಿದ್ದೀನಿ.
ನಿನ್ನೆ ಎಲ್ಲ ಮೊನ್ನೆ ಆ ಥರ ತೆಗ್ದಿಲ್ಲ.
ಅದಕ್ಕೋಸ್ಕರ ಮುನ್ಸ್ವಾಮಿಗೆ ಮುನ್ಸ್ವಾಮಿ ಅಣ್ಣಗೆ ನಾವು ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ, ಅವ್ರ ದೇವಸ್ಥಾನಕ್ಕೆ ಬಂದಿದ್ರು, ಅವ್ರು ಕರ್ಕೊಂಡು ಬಂದಿದ್ರು. ನಾವು ಅವ್ರು ಮಾತಾಡಿದಲ್ಲ, ಅದು ಜಾಸ್ತಿ ಖುಷಿ ಆಯಿತು ಸರ್ ಅಷ್ಟೇ.
ನೀವೇ ಕರ್ಕೊಂಡು ಹೋಗಿ ತೋರಿಸಿದ್ದಲ್ಲ ನೀವೇನಾ?
ಹಾಂ, ನಾವೇ ಸರ್, ನಾವೇ ನಾವು ಎಲ್ಲರೂ ಕರ್ಕೊಂಡೋಗಿ ಅವ್ರು ತೋರಿಸಿ, ಈ ಥರ ಇದೆ ನನಗೆ, ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಏನಾನ.
ಈ ಥರ ಪ್ರಾಬ್ಲಮ್ ಇದೆ, ಯಾರು ಸಾಲ್ವ್ ಮಾಡ್ತಾ ಇಲ್ಲ ಅದಕ್ಕೆ ಅಂತ ಗಮನ ಕರೆಸಿದ್ವಿ.
ಹ್ಞೂ
ಸರ್, ಸರ್ಕಾರದಿಂದ ಏನಾದ್ರು ಪರಿಹಾರ ಕೊಟ್ಟಿದ್ದಾರಾ?
ಏನಿಲ್ಲ ಸರ್.
ಭರವಸೆ ಕೊಟ್ಟಿದ್ದಾರಾ?
ಏನು ಏನು ಕೊಟ್ಟಿಲ್ಲ ಸರ್.
ಅದೇ ಆದ್ರೆ ಅಂಗಡಿ ಬಿಟ್ಬಿಡಿ, ಎಲ್ಲಾದ್ರೂ ಹೋಗಿ ಕೊಡ್ತೀವಿ. ಆರು ತಿಂಗಳು ಆರು ತಿಂಗಳವರೆಗೂ ಎಲ್ಲಿ ನಡೆಯುತ್ತಾ ಸರ್? ನೀವೇ ಹೇಳಿ, ಮನೆ ನಡೆಯತ್ತಾ?
ಆಚೆ ಹೋಗಿ ಔಟ್ ಸೈಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್, ಯಾರು ಕೊಡ್ತಾ ಇಲ್ಲ ಸರ್ ಅಂಗಡಿ.
ಡೈರೆಕ್ಟ್ ಬಂದು ಮಾರ್ಕಿಂಗ್ ಹಾಕ್ಬಿಟ್ಟು.
ಏಳು ಅಡಿ ಏನ ಮೂರು ಅಡಿ ಹೋಗ್ಬೇಕು ಅಂದ್ರೆ ನಾಲ್ಕು ಅಡಿಗೆ ಏನು ನಾವು ಸಮಾಧಿ ಮಾಡಬೇಕು ಹೇಳಿ ನೀವೇ?
ಅಲ್ಲ, ಎಷ್ಟಡಿದೆ ಅಂಗಡಿ ನಿಮ್ದು?
ಏಳು ಏಳು ಅಡಿ ಇದೆ ಸರ್.
ಹಾ,
ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ಹಾಕೊಂಡು ಇಸ್ಕೊಂಡಿರೋದು, ಹೆಣ್ಮಗು ಮದುವೆಗೆ ಇಟ್ಕೊಂಡಿರೋದು ನಾನು.
ಹಾಕಿರೋದು ಮಾರ್ಕಿಂಗು.
ಅದ್ನಲ್ಲಿ ಮೂರು ಅಡಿ ಹೋಗ್ಬಿಟ್ರೆ ಸಮಾಧಿ ಮಾಡ್ಬೇಕು ನಾವು ಹೇಳಿ ನೀವೇ? ಎಷ್ಟು ತೊಂದರೆ ಬಡವ್ರಿಗೆ ಹೇಳಿ ನೀವೇ? ನಾವು ತಪ್ಪದಾರಿಯನ್ನ ಕಾಲು ಹಿಡ್ದಂಗೆ ಹೋಗ್ದು ಕೇಳ್ರಿ ನಾವು.
ಅದೆಲ್ಲ ಸರ್ ಒಂದು ಒತ್ತುವರಿ ಮಾಡ್ಕೊಂಡಿರೋ ಜಾಗ ಅದು ಅಥವಾ ನೀವು ತಗೊಂಡಿರೋದು ಅವೆಲ್ಲನೂ?
ಅವ್ರ ಮನೆಯಲ್ಲಿ ಪೇಷಂಟ್ ಇದ್ದಾರೆ.
ತಕೊಂಡಿರೋದು ಸರ್. ವರ್ಷ ವರ್ಷ ಕಂದಾಯ ಖಾತಾ ಈ ಖಾತಾ ಎಲ್ಲ ಇದೆ. ಈ ಕಳ್ತನ ಜಾಗ ಇದ್ರೆ ಈ ಖಾತಾ ಖಾತಾ ಏನಾಗೆ ಕಟ್ಕೊಂಡ್ರೆ ಅವರು ಮುನ್ಸಿಪಾಲ್ಟಿ ಅವರು ಹೇಳಿ? ಬೇರೆ ಜಾಗ ಇದ್ರೆ ರಿಜಿಸ್ಟರ್ ಹೆಂಗೆ ಆಗ್ತದೆ ಸರ್?
ಅವ್ರ ಮನೆಯಲ್ಲಿ ಮೂರು ಜನ ಪೇಷಂಟ್ ಇದ್ದಾರೆ. ಅವರಮ್ಮ ಏನಾನ ತೊಂದರೆ ಆಯ್ತು ಅಂದ್ರೆ ಎತ್ಕೊಂಡು ಹೋಗಕ್ಕೆ ಎತ್ಕೊಂಡು ಬರೋಕೆ ತೊಂದರೆ ಆಗ್ತದೆ.
ಆಕ್ಸಿಜನ್ ಸಿಲಿಂಡರ್ ಎತ್ಕೊಂಡು ಹೋಗ್ಬೇಕು ಒಳಗಡೆ.
ಮನೇಲಿ ಒಳಗಡೆ ಎತ್ಕೊಂಡು ಹೋಗ್ಬೇಕು.
ಎತ್ತು ಹದಿನೈದು ದಿವಸ ಆಗಿದೆ ಅದು.
ಇನ್ನೊಂದು, ಇದು ಒಡೆಯಕ್ ಮುಂಚೆ ಆದ್ರೂ ಆ ಮಟನ್ ಮಾರ್ಕೆಟ್
ಮಾಡ್ಕೊಡ್ತೀನಿ ಅಂತ
ನೀವು ಟಾಪ್ ಎತ್ರಿ ಟಾಪ್ ಎತ್ರಿ ಅಂತ ಹೇಳ್ಬಿಟ್ಟು.
ಇತ್ತಲ್ಲ, ಇವ್ರಿಗೆ ಎತ್ಕೊಂಡೋಗಿ ಸ್ವಲ್ಪ ದಿವಸ ಇರಪ್ಪ, ಇದು ರೆಡಿ ಮಾಡಿ ನಾವು ಕೊಡ್ತೀವಿ ಅಂತ ಇದ್ರೆ ಅನುಕೂಲ ಮಾಡ್ಕೊಡ್ಬೇಕಾಗುತ್ತಲ್ಲ. ಸಡನ್ ಆಗಿ ಹೊಡೆದ್ಬಿಟ್ರೆ ಅವ್ರು ಎಲ್ಲೋಗೋದು?
ಎಷ್ಟು ಚಿಕನ್ ಅಂಗಡಿ ಹೊಡ್ಬಿಟ್ರು.
ಲೈಸೆನ್ಸ್ಗೆ ರಿನ್ಯೂವಲ್ಗೆ ಆಗ್ತಾ ಇಲ್ಲ ಸರ್. ಲೈಸೆನ್ಸ್ ರಿನ್ಯೂವಲ್ ಕೇಳಿದ್ರೆ ಇಲ್ಲ, ಹೊಸದು ಕೊಡ್ತಾ ಇಲ್ಲ, ರಿನ್ಯೂವಲ್ ಮಾಡಿಸ್ತಾ ಇಲ್ಲ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.